ನಮಸ್ಕಾರ ಸ್ನೇಹಿತರೆ, welcome back to my channel. ನೋಡ್ರಿ, ನಾವು ಇವತ್ತು ವಾಟರ್ ಪಾರ್ಕ್ ಹೋಗಿದ್ದೆವು. Kolhapur ತೆಕ್ಕಿರುವ, Kolhapur ತಾಲೂಕದಾಗಿರುವ ಪನ್ನಾದಾಗ ಇರೋ shivtej water park ಐತಿ, ಅಲ್ಲಿ ಹೋಗಿದ್ದೆವು ನೋಡ್ರಿ. ನೋಡ್ರಿ, ಅಲ್ಲಿ ಇರೋದು ಪ್ಯಾಕೇಜ್ ಎಲ್ಲ ಹೆಂಗೆ ಹೆಂಗೆ ಕೊಟ್ಟಾರು, ಟೈಮಿಂಗ್ಸ್ ಎಲ್ಲ ನೋಡ್ರಿ. ಎಂಟ್ರಿ ಆದ ಕೂಡಲೇ ಕೈಯಾಗ ಒಂದು ಬ್ಯಾಂಡ್ ಕಟ್ಟರು. ಬ್ಯಾಂಡ್ ಆದ್ಮ್ಯಾಗ welcome drink ಅಂತ ಹೇಳಿ ಆ್ಯಪಲ್ ಜ್ಯೂಸ್ ಕೊಟ್ಟರು. ಅದನ್ನೆಲ್ಲ ನೋಡ್ರಿ, ಸಣ್ಣ ಒಂದೊಂದು ಇಂಥವ ಎಲ್ಲರಿಗೆ ಒಂದೊಂದು ಜ್ಯೂಸ್ ಕೊಟ್ಟರು. ಇದನ್ನು ನೋಡ್ರಿ, ನಾವು ಕುಡ್ಕೋತ ಒಳಗೆ ಎಂಟ್ರಿ ಆದೆವು. ಎಂಟ್ರಿ ಆದ ಕೂಡಲೇ ಫಸ್ಟ್ ಶಿವಾಜಿ, ಛತ್ರಪತಿ ಶಿವಾಜಿ ಅವರ ಮೂರ್ತಿ ಕಾಣ್ತೈತಿ. ಹಂಗೆ ನೋಡ್ರಿ, ಈಗ ಮ್ಯಾಗ ನಡ್ಕೋತ ಹೋಗೋದೈತಿ. ಹಿಂಗೆ ನಾವು ಎಲ್ಲ ನೋಡ್ಕೋತ ಹೋಗ್ಬೇಕಾರ ನೋಡ್ರಿ, ನನ್ನ ಮಗಳ ಆಕೆಗೂ ಜ್ಯೂಸ್ ಕೊಡ್ಸತ್ತಾರ ಅವ್ರ ಪಪ್ಪ. ಇದನ್ನೆಲ್ಲ ಮುಗಿಸ್ಕೊಂಡು ಅವ್ರು ಹೇರು, ಫಸ್ಟ್ ನಮ್ಗೆ ಊಟ ಮಾಡೇ ನೀವು ಹೋಗ್ರಿ ಅಂತ ಹೇಳಿ. ನಾವು ಬರಾಕ ಲೇಟ್ ಆಗಿತ್ತು ರೀ, ಮಧ್ಯಾಹ್ನ ಆಗಿತ್ತು ಅನ್ನಂತಲೇ ನಾವು ಈಗ ಊಟಕ್ಕೆ ಬಂದೀವಿ ಫಸ್ಟ. ನೋಡ್ರಿ, ಈಗ ನಂಬರ್ ಹಚ್ಚಾರ ಇಲ್ಲೆಲ್ಲ. ನಾವು ನಂಬರ್ ಹಚ್ಚಿದ್ವು. ಫಸ್ಟ್ ಟೋಕನ್ ತೊಗೊಂಡ ನಮ್ಗೆ ಇಷ್ಟ ತಾಟ ಅಂತ ಹೇಳಿ ಕೊಡ್ತಾರೋ. ನಾವು ಎಷ್ಟು ಬಂದಿರ್ತೀವಿ, ಅಲ್ಲಿ ಏನು ಟಿಕೆಟ್ ತೆಗಿಸಿ ಬಂದಿರ್ತೀವೋ ಅದ್ರ ಮ್ಯಾಗ ನಮ್ಗೆ ಟೋಕನ್ ಕೊಡ್ತಾರೋ. ಈಗ ನೋಡ್ರಿ, ಊಟ ನೀಡ್ಕೊಳಕ್ತೀನಿ ನಾ. ಫಸ್ಟ ಸ್ವೀಟ್ ರೆಸಿಪಿ ಮಾಡಿರಿದ್ನ. ಸ್ವೀಟ್ ರೆಸಿಪಿ ಆದ್ಮ್ಯಾಗ ನೋಡ್ರಿ, ಇಲ್ಲಿ ಪನ್ನೀರ್ ಮಿಕ್ಸ್ ಬಾಜಿ ಮಾಡ್ಯಾರು ಮತ್ತು ಅಕ್ಕ ಮೊಸರು ಮಾಡ್ಯಾರು. ನೋಡ್ರಿ, ಅಕ್ಕ ಮೊಸರು ನೀಡ್ಸ್ಕೊಂಡ ನಮ್ಮ ಮುಂದೆ ರೈಸ್ ಇತ್ತು, ಜೀರಾ ರೈಸ್ ಇತ್ತು. ರೈಸ್ ನೀಡ್ಕೊಂಡ ಅದ್ರ ಮ್ಯಾಗ ಒಂದು ಸ್ವಲ್ಪ ಸಾಂಬಾರು ನೀಡ್ಕೊಂಡ ಹಂಗೆ ಮುಂದೆ ಹೋಗಂತಲೇ ಇಲ್ಲಿ ನೋಡ್ರಿ, ಸಂಡ್ಗೆ ನೀಡ್ರು. ಸಂಡ್ಗೆ ಎಲ್ಲ ನೀಡ್ಕೊಂಡ ಪಾಪಡೆ ಎಲ್ಲ ನೀಡಿದ್ಮ್ಯಾಗ ಉಪ್ಪಿನಕಾಯಿ ನೀಡ್ರು. ಇಷ್ಟೆಲ್ಲ ನೀಡ್ಕೊಂಡು ಮುಂದೆ ಹೋಗಂತಲೇ ಪುರಿ ನೀಡ್ರು. ನೋಡ್ರಿ, ನೀವು ಎಷ್ಟು ಬೇಕಷ್ಟ ಅನ್ಲಿಮಿಟೆಡ್ ಊಟ ಮಾಡ್ಬೋದು ಇಲ್ಲಿ. ನೋಡ್ರಿ, ನಮ್ಮವರೆಲ್ಲ ನಮ್ಮ ಜೋಡಿ ಬಂದವ್ರ ಊಟಕ್ಕೆ ಕೂತಾರು. ನಾವು ಹಿಂಗೆ ಊಟಕ್ಕೆ ಕೂತಿದ್ದೀವಿ ನೋಡ್ರಿ. ಈಗ ನಾವು ಊಟ ಸ್ಟಾರ್ಟ್ ಮಾಡೋಣ ಬರ್ರಿ. ಊಟ ಎಲ್ಲ ಮಾಡಿ ಮುಗಿಸ್ಕೊಂಡ ಹಂಗೆ ಹೊರಗೆ ಬಂದೆವು. ಹೊರಗೆ ಬಂದ ರಿಟರ್ನ ಈಗ ನಾವು ವಾಟರ್ ಪಾರ್ಕ್ ಕಡೆ, ವಾಟರ್ ಗೇಮ್ಸ್ ಕಡೆ ಹೊಂಟಿದೀವಿ ನೋಡ್ರಿ. ಈಗ ಹೋಗುತ್ತೆ ನೋಡ್ರಿ. ಇವೆಲ್ಲ ಇದ್ದು ಹಂಗೆ ನೋಡ್ಕೋತ ಹೊಂಟಿದ್ವು. ಕಿಡ್ಸ್ ಗೇಮ್ಸ್ ಎಲ್ಲ ಇದ್ದು ಇಲ್ಲಿ, ಓನ್ಲಿ ಕಿಡ್ಸ್ಗೆ ಅಟ್ಟ ಇದ್ದು. ಇದನ್ನೆಲ್ಲ ನೋಡ್ಕೋತ ನಾವು ಹೊಂಟಿವು. ಅದಾದ್ಮ್ಯಾಗ ಅಲ್ಲಿ ನಮ್ಗೆ ಬೇಕಾಗಿದ್ದ ಡ್ರೆಸ್ ರೀ. ನಾವೆಲ್ಲ ಡ್ರೆಸ್ ಅದು ತೊಗೊಂಡು ಹೋಗಿರ್ಲಿಲ್ಲ ಅಂದ್ರೆ ಇಲ್ಲಿ ಡ್ರೆಸ್ ಇರ್ತಾವೆ, ನಾವು ತೊಗೋಬಹುದು. ಇಲ್ಲೇ ರೊಕ್ಕ ತುಂಬಿ ಅಮೌಂಟ್ ಪೇ ಮಾಡಿ ನಾವು ಇವು ಡ್ರೆಸ್ ತೊಗೊಂಡಿವು. ನಾವು ಡ್ರೆಸ್ ತೊಗೊಂಡು ಹೋಗಿದ್ದೆವು, ಆದರೂ ಅಲ್ಲಿ ಡ್ರೆಸ್ ತೊಗೊಂಡಿವು. ತೊಗೊಂಡ ಬಂದೆವು ನೋಡ್ರಿ ಇಲ್ಲಿ. ಇದೇನು ಅಷ್ಟು ದೊಡ್ಡದಿಲ್ಲ, ಆದರೂ ಅಷ್ಟು ಇಲ್ಲೇ ನಮ್ಗೆ ಸಮೀಪ ಐತನಂತಲೇ ನಾವು ಬಂದಿದ್ದೀವು. ನೋಡ್ರಿ, ಇಲ್ಲೆಲ್ಲ ಹುಡುಗರೆಲ್ಲ ಆಟ ಆಡಾಕತ್ತಾರು. ನೋಡ್ರಿ, ಇಲ್ಲಿ ಸ್ವಿಮ್ಮಿಂಗ್ ಪೂಲ್ದಾಗ ನಮ್ಗೆ ಹೆಂಗೆಲ್ಲ ಡ್ಯಾನ್ಸ್ ಮಾಡಾಕ್ತೈತಿ. ನನ್ನ ಮಗಳ ನೀರಾಗ ಹೋಗಂತಲೇ ಅಳಾಕತ್ತಾಳು. ಆಕೆ ನೀರಾಗ ಹೋಗೋದೇ ಇಲ್ಲತ್ತಾಳು. ಅವ್ರ ಪಪ್ಪ ಹಂಗೆ ಆಕಿನ ಕರ್ಕೊಂಡು ಆಟ ಆಡತ್ತಾರು ನೀರಾಗ.
ನಿಮ್ಮ ಸಮೀಪ ಇದು ವಾಟರ್ ಪಾರ್ಕ್ ಇದ್ರೆ ಹೋಗಿ ನೀವು ಮಜಾ ಮಾಡಬಹುದು. ನೋಡ್ರಿ, ಅಷ್ಟೇನು ಭಾಳ ವಾಟರ್ ಗೇಮ್ಸ್ ಏನಿಲ್ಲ, ಆದರೂ ಮಜಾ ಬರ್ತೈತಿ. ನೋಡ್ರಿ, ಫ್ಯಾಮಿಲಿ ಜೊತೆ ಹೋಗ್ಬೋದು, ಫ್ರೆಂಡ್ಸ್ ಜೊತೆ ಹೋಗ್ಬೋದು. ನೋಡ್ರಿ ಹೆಂಗೆ ಎಲ್ಲರೂ ಮಜಾ ಮಾಡತ್ತಾರೋ, ಡ್ಯಾನ್ಸ್ ಮಾಡತ್ತಾರೋ. ಇಲ್ಲಿದ ಮ್ಯಾಗಿಂದ ನೀರು ಬರಾಕ್ತವು. ಇಲ್ಲಿದ ಮ್ಯಾಗಿಂದ ಬರೋರ್ದಾರ ನೋಡ್ರಿ. ನಮ್ಮ ಯಜಮಾನ್ರು ಹೋಗಿ ಮ್ಯಾಗ ನಿಂತಾರು ನೋಡ್ರಿ. ಹೆಂಗೆ ಹುಡುಗ ಅಲ್ಲಿಂದ ಜಾರ್ಕೋತ ಬತ್ತು ಮ್ಯಾಗಿಂದ. ಅದ್ರ ಮ್ಯಾಗ ಸ್ವಲ್ಪ ಸ್ವಲ್ಪ ನೀರು ಬರಾಕ್ತೇವು. ಅದ್ರ ಮ್ಯಾಗಿಂದ ಜಾರ್ಕೋತ ಕೆಳಗೆ ಬರ್ದೈತಿ ನೀರಾಗ. ನೋಡ್ರಿ, ಮ್ಯಾಗ ನಮ್ಮ ಯಜಮಾನ್ರ ನೋಡ್ಕೋತ ನಿಂತಾರು. ಅವರು ಬರೋರ್ದಾರಿನ ಕೆಳಗ. ನಾವೆಲ್ಲ ಎಲ್ಲದೇವು ಅಂತ ಹೇಳಿ ಮ್ಯಾಗ ನಿಂತ ಅವರೆಲ್ಲ ಹುಡ್ಕ್ಯಾಡಾಕ್ತಾರೆ ನಮ್ಗೆ. ಯಾಕಂದ್ರೆ ನಾ ಕೆಳಗೆ ವಿಡಿಯೋ ಮಾಡ್ಕೋತನ ಅಂತ ಹೇಳಿದ್ನಿ ಅವ್ರಿಗೆ. ಅನಂತಲೇ ನನ್ನ ಎಲ್ಲಿ ಅದನ್ನಂತ ಹೇಳಿ ನೋಡಾಕ್ತಿದ್ರು. ನಾ ಕಾಣಿಸಿದ ಮ್ಯಾಗ ಅವ್ರು ನೋಡ್ರಿ ಈಗ ಮ್ಯಾಗಿಂದ ಜಾರ್ಕೋತ ಬರೋರ್ದಾರು, ಕೈ ಮಾಡ್ರು. ಈಗ ನೋಡ್ರಿ ಅಲ್ಲಿ ಕೆಳಗೆ ಕೂತ್ರು. ಅಲ್ಲಿದ ಈಗ ಜಾರ್ಕೋತ ಬರ್ತಾರೆ ನೋಡ್ರಿ. ಅವ್ರ ಜೋಡಿ ಇನ್ನೂ ಒಬ್ರು ಅದಾರು, ಅವರು ಜಾರ್ಬೇಕಂತ ಹೇಳಿ ಕೂತಾರ ನೋಡ್ರಿ ಮ್ಯಾಗ.
ವಾಟರ್ ಗೇಮ್ಸ್ ಆಡೋದ್ರಾಗೂ ಒಂಥರ ಮಜಾ ಇರ್ತೈತ್ರಿ. ಈ ಟೈಮ್ನಾಗ ಈಗ ಬ್ಯಾಸಿಗೆ ಇರ್ತೈತಿ, ಎಲ್ಲ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಕೂಡಿ ಹೋಗಂತಲೇ ಎಂಟರ್ಟೈನ್ಮೆಂಟ್ ಇರ್ತೈತ್ರಿ. ಯಾಕಂದ್ರೆ ನೋಡ್ರಿ, ಇಲ್ಲಿ ಬೇರೆ ಬೇರೆ ಗೇಮ್ಸ್ ಎಲ್ಲ ಅದಾವು, ಆಡಿ ಟೈಮ್ ಸ್ಪೆಂಡ್ ಮಾಡ್ಬೋದು ಫ್ಯಾಮಿಲಿ ಜೊತೆ, ಹಾಗಾಗಿ ಹೋಗ್ಬೋದು. ಈಗ ನೋಡ್ರಿ, ನಮ್ಮ ಯಜಮಾನ್ರು ಕೆಳಗೆ ಬಂದರು ಜಾರ್ಕೋತ ನೋಡ್ರಿ. ಅವರೆಲ್ಲ ಆದ್ಮ್ಯಾಗ ಹಂಗೆ ಒಬ್ಬೊಬ್ರು ಒಬ್ಬೊಬ್ರು ನಮ್ಮವರೆಲ್ಲ ಬಂದರು ಕೆಳಗೆ. ನೋಡ್ರಿ, ಈ ಕಡೆ ಬೇರೆ ಹುಡುಗರೆಲ್ಲ ಹೆಂಗೆ ಆಟ ಆಡತ್ತಾವು ನೀರಾಗ. Kolhapurದಾಗ ಮತ್ತೊಂದು ಬೇರೆ ಕಡೆ ನಾವು ವಾಟರ್ ಪಾರ್ಕಿಗೆ ಫಸ್ಟ್ ಹೋಗಿದ್ದೀವಿ ರೀ. ಆ ವಾಟರ್ ಪಾರ್ಕ ಈಗ ಕ್ಲೋಸ್ ಆಗೈತಿ, ಏನೋ ಪ್ರಾಬ್ಲಮ್ದಿಂದ ಅದು ಕ್ಲೋಸ್ ಆಗೈತಿ ಅಂತ ಹೇಳಿ ನಾವು ಈ shivtej water parkಗೆ ಬಂದೆವು. ಅಲ್ಲಿ ಇಲ್ಲಿಕ್ಕಿಂತ ವಾಟರ್ ಗೇಮ್ಸ್ ಸ್ವಲ್ಪ ಜಾಸ್ತಿ ಇದ್ದು ಅನಂತಲೇ ನಾವು ಆ ಕಡೆ ಹೋಗಿದ್ದೀವು. ಅದು ಕ್ಲೋಸ್ ಇದ್ದ ಪ್ರಾಬ್ಲಮ್ನಿಂದ ಈ ಕಡೆ ಬಂದೀವಿ ನಾವು. ನಾವು ಫ್ಯಾಮಿಲಿ ಬಂದಿರಲಿಲ್ಲ, ನಾವು ಫ್ರೆಂಡ್ಸ್ ಎಲ್ಲರೂ ಬಂದಿದ್ದೀವಿ, ಫ್ರೆಂಡ್ಸ್ ಆ್ಯಂಡ್ ಕಪಲ್ಸ್ ಎಲ್ಲ ಬಂದಿದ್ದೀವು. ಇಲ್ಲಿ ನೋಡ್ರಿ ಎಲ್ಲರೂ ಹೆಂಗೆ ಎಂಜಾಯ್ ಮಾಡತ್ತಾರ ಅಂತ ಹೇಳಿ, ನಮ್ಮವರೆಲ್ಲ ಹೆಂಗೆ ಎಂಜಾಯ್ ಮಾಡತ್ತಾರೋ ಅವ್ರ ಫ್ರೆಂಡ್ಸ್ ಎಲ್ಲ. ಇಂಥ ಕಡೆ ಎಲ್ಲ ಬಂದಿವಂದ್ರೆ ಮೈಂಡ್ ಸ್ವಲ್ಪ ಫ್ರೆಶ್ ಆಗ್ತೈತ್ರಿ. ಯಾಕಂದ್ರೆ ಎಲ್ಲರ ಜೋಡಿ ಎಂಜಾಯ್ ಮಾಡಂತಲೇ ಮೈಂಡು ಕೂಲ್ ಆಗ್ತೈತಿ, ಮೂಡು ಚಲೋ ಆಗ್ತೈತ್ರಿ. ನೋಡ್ರಿ, ಇವ್ರ ಮ್ಯಾಗ ಒಬ್ರು ಏರ್ಕೊಂಡ್ರಾಕತ್ತಾರು, ಅವ್ರ ಫ್ರೆಂಡ ಮ್ಯಾಗ ಏರ್ಕೊಂಡ್ರಾಕತ್ತಾರು. ನೋಡ್ರಿ, ಅಷ್ಟರು ಬಿದ್ರು, ಬೀಳ್ಕೋತ ಹಿಂಗೆ ಮಾಡ್ಕೋತ ಇವರೆಲ್ಲ ಎಂಜಾಯ್ ಮಾಡ್ರು. ಇದೆಲ್ಲ ಮುಗಿಸ್ಕೊಂಡ ಈಗ ರೇನ್ ಡ್ಯಾನ್ಸ್ ಕಡೆ ಹೋದ್ರು. ಡ್ಯಾನ್ಸ್ ಮಾಡಾಕ್ತಾರೆ ನೋಡ್ರಿ ಈಗೆಲ್ಲ ಅವ್ರ ವೈಫ ಎಲ್ಲ, ಅವ್ರ ಫ್ರೆಂಡ್ ವೈಫ್ ಎಲ್ಲ. ಈ ರೇನ್ ಡ್ಯಾನ್ಸು ಒಂಥರ ಮಜಾ ಐತ್ರಿ. ನೋಡ್ರಿ, ಮ್ಯಾಗಿಂದೆಲ್ಲ ನೀರು ಬೀಳಾಕ್ತೇವು, ಹಂಗೆ ಎಲ್ಲರೂ ಇಲ್ಲಿ ಬಂದು ಡ್ಯಾನ್ಸ್ ಮಾಡಾಕ್ತಾರು. ನೋಡ್ರಿ, ನಮ್ದೆಲ್ಲ ಗ್ಯಾಂಗ ಹೆಂಗೆ ಡ್ಯಾನ್ಸ್ ಮಾಡಾಕ್ತೈತೆ ಅಂತ ಹೇಳಿ. ಆಚೆ ಕಡೆ ಸೈಡು ನೋಡ್ರಿ, ಹುಡುಗರೆಲ್ಲ ಹೆಂಗೆ ಡ್ಯಾನ್ಸ್ ಮಾಡಾಕ್ತಾರು. ಒಂಥರ ಮಜಾ ಐತ್ರಿ ಇದು.
ಎಲ್ಲ ವಾಟರ್ ಗೇಮ್ಸ ಮುಗಿಸ್ಕೊಂಡ ನಾವು ಬಂದೀವಿ ನೋಡ್ರಿ ಈಗ ಕಿಡ್ಸ್ ಝೋನ್ಗ. ಇವ್ರು ನೋಡ್ರಿ ಕಿಡ್ಸ್ಕಿತ ಮ್ಯಾಗ ಮಾಡಾಕ್ತಾರ, ಅವ್ರ ಕುತ್ಕೊಂಡು ಆಟ ಆಡಾಕ್ತಾರ. ಈ ದೊಡ್ಡವ್ರು ಕೂತ್ರು ಏನಾಗಂಗಿಲ್ಲ, ಹಂಗೈತಿ. ಇವ್ರು ನೋಡ್ರಿ ನಮ್ಮ ಯಜಮಾನ್ರ ಅವ್ರ ಫ್ರೆಂಡ್ಸ್ ಎಲ್ಲ ಕೂತ್ ಆಟ ಆಡತ್ತಾರು. ಇವ್ರಿಗೆ ಇಂಥದ್ದೆಲ್ಲ ಆಡೋದಂದ್ರ ಒಂಥರ ಇಷ್ಟ ಆಕತಿ ಅನ್ನಂತ್ಲೆ ಕೂತಾರ ಇವರೆಲ್ಲ ಇದ್ರಾಗ ಆಡಾಕ. ನೋಡ್ರಿ, ಇದನ್ನೆಲ್ಲ ಮುಗಿಸ್ಕೊಂಡ ಈಗ ಹುಡುಗರ ಸೈಡ್ ಆಟ ಆಡತ್ತಾರು. ನಮ್ಮ ಜೋಡಿ ಬಂದಿದ್ದು ಹುಡುಗರೆಲ್ಲ ಸಣ್ಣ ಹುಡುಗರು ಹೆಂಗ್ ಮ್ಯಾಗ ಏರಾಕ್ತೇವ್ ನೋಡ್ರಿ, ಮ್ಯಾಗ ಏರಿ ಏರಿ ಆಟ ಆಡತಾವು ನೋಡ್ರಿ. ಈಚೆ ಕಡೆನೂ ಜಾರ್ಗುಂಡಿ ಎಲ್ಲ ಆಡಾಕತ್ತೇವು ಹುಡುಗರ, ಆಚೆ ಕಡೆನೂ ಜೋಕಾಲಿ ಎಲ್ಲ ಐತಿ ಆಡುದ. ಹಂಗ ಹುಡುಗರಿಗೆ ನೋಡ್ರಿ ಎಂಟರ್ಟೈನ್ಮೆಂಟ್ ಐತಿ. ಇಲ್ಲಿ ನೋಡ್ರಿ ಹುಡುಗರು ಆಡುದ ಹೆಂಗ್ ಜೋಕಾಲಿಗತ ಮ್ಯಾಗಿಂದ ಕೆಳಗೆಲ್ಲ ಐತಿ. ಇಲ್ಲಿ ನೋಡ್ರಿ ಫೋಟೋ ಶೂಟ್ಗೆಲ್ಲ ಇಲ್ಲೆಲ್ಲ ದಿಲ್ಲ ಚಸ್ಮಾಗತೆ ಏನೇನೋ ಮಾಡ್ಯಾರು. ಇಲ್ಲೆಲ್ಲ ಫೋಟೋಗಳ ಸೆಲ್ಫಿಗಳು ಎಲ್ಲ ತಕೋಬಹುದು ನೋಡ್ರಿ. ಇಲ್ಲಿ ಹುಡುಗರಿಗೆಲ್ಲ ಆಟ ಆಡುವ ಭಾಳ ಅದಾವು. ನಮ್ಮ ಜೋಡಿ ಬರ್ಬೇಕಾದ್ರೆ ಹುಡುಗರ್ನು ಕರ್ಕೊಂಡ್ ಬರ್ಬೇಕು ನಾವು. ಇದನ್ನೆಲ್ಲ ಮುಗಿಸಿ ನಾವು ಹೋದೆವು ಸಾಯಂಕಾಲದ ಸ್ನ್ಯಾಕ್ಸ್ಗೆ. ನೋಡ್ರಿ, ಸ್ನ್ಯಾಕ್ಸಿಗೆ ಏನೇನಿತ್ತಂದ್ರೆ ಬ್ರೆಡ್ ಪಕೋಡ ಮಾಡಿದ್ರು ನೋಡ್ರಿ. ನಾನು ಹಿಡ್ಕೋಕತ್ತೀನಿ, ಇದು ಎಷ್ಟು ಬೇಕಷ್ಟ ತಗೋದಿರ್ತೈತಿ. ಮತ್ತು ನೂಡಲ್ಸ್ ಮಾಡಿದ್ರು ನೋಡ್ರಿ, ನಾನು ನೂಡಲ್ಸ್ ಹಿಡ್ಕೋಕ್ತೀನಿ. ಹಿಡ್ಕೊಂಡ ಬೇಳು ಮಾಡಿದ್ರು, ಅದನ್ನು ಹಿಡ್ಕೊಂಡ ಬೇಳು ಹಿಡ್ಕೊಂಡ ಮತ್ತು ಇದ್ರ ಜೋಡಿ ಸಾಸು ಇತ್ತು. ಈವ್ನಿಂಗ್ ಸ್ನ್ಯಾಕ್ಸ್ ಮುಗಿಸಿ ನಾವು ಹೊರಗೆ ಬಂದಿವು. ಹೊರಗೆ ಬಂದ ಕೂಡಲೇ ನಮ್ಗೆ ಐಸ್ ಕ್ರೀಮ್ ಕೊಟ್ರು ನೋಡ್ರಿ. ಇಲ್ಲಿ ನೋಡ್ರಿ, ಎಲ್ಲರಿಗೆ ಒಂದೊಂದು ಎಷ್ಟು ಟಿಕೆಟ್ ತೆಗ್ಸಿದ್ವಿ ಅಷ್ಟವ್ರಿಗೆ ಎಲ್ಲರಿಗೆ ಒಂದೊಂದು ಐಸ್ ಕ್ರೀಮ್ ಕೊಟ್ಟರು, ಸ್ಟ್ರಾಬೆರಿ ಫ್ಲೇವರ್ದ. ಪೂರ್ಣ ಹೊರಗೆ ನೋಡ್ರಿ ಬೈಕ್ ರೈಡಿಂಗು ಐತಿ ಇಲ್ಲಿ.
ಬೈಕ್ ಟ್ರ್ಯಾಕು ಹಾಕಿದ್ರು. ನೋಡ್ರಿ, ಇಲ್ಲಿ ರೈಡಿಂಗ್ ಮಾಡಾಕತ್ತಾರು. ಇದು ಇದ್ರೊಳಗ ಇನ್ಕ್ಲೂಡ್ ಇತ್ತು. ಬೈಕ್ ರೈಡಿಂಗ್ ಒಂಥರ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ನೋಡ್ರಿ, ಇಷ್ಟೆಲ್ಲ ನಾವೆಲ್ಲ ನೋಡಿ ಇಲ್ಲೆಲ್ಲ ಫೋಟೋ ಸೆಷನ್ ಎಲ್ಲ ಮುಗಿಸ್ಕೊಂಡ, ಗಾಡಿ ಮ್ಯಾಗ ಕೂತ ಫೋಟೋ ಎಲ್ಲ ಹೊಡ್ಕೊಂಡ, ಯಾರ್ಯಾರು ಬೇಕು ಅವರೆಲ್ಲ ರೈಡಿಂಗ್ ಮಾಡ್ರು. ನಾವೆಲ್ಲ ರೈಡಿಂಗ್ ಏನು ಮಾಡೋಕ್ಕಾಗ್ಲಿಲ್ಲ. ಫೋಟೋ ಎಲ್ಲ ಹೊಡ್ಕೊಂಡ, ನಮ್ಗೇನು ಗಾಡಿ ಹೊಡ್ಯಕ್ ಬರಂಗಿಲ್ರಿ. ಫೋಟೋದು ಅಷ್ಟು ಹೊಡ್ಕೊಂಡ ಹೋದೆವು. ಅಲ್ಲಿಂದ ನಾವು ಬಂದೆವು Kolhapurದ ರಂಕಾಳ ಲೇಕಕ್ಕೆ ಬಂದೀವ್ರಿ. ನೋಡ್ರಿ, ನಾವು ಬಂದಾಗ ಸಂಜೆ ಆಗಿತ್ತು, ಸೂರ್ಯಾಸ್ತ ಆಗಾಕತ್ತಿತ್ತು. ಎಲ್ಲ ನೋಡ್ರಿ, ಲೇಕ್ ಹೆಂಗ್ ಕಾಣಕತ್ತೈತಿ ಅಂತ ಹೇಳಿ. ಎಷ್ಟು ಚಂದ ವ್ಯೂ ಐತಿ. ಈ ವ್ಯೂ ನೋಡಾಕ ಮಂದಿ ಬಹಳ ಬರ್ತಾರ ಇಲ್ಲಿ. ವ್ಯೂ ಮಾಡಿ ಇಲ್ಲೆಲ್ಲ ಗಾರ್ಡನ್ ಅದು ಐತಿ ಸೈಡ್, ಆಚೆ ಕಡೆ ಸೈಡ್ ಐತಿ ಅದು ಗಾರ್ಡನ್. ನಾವ ಈಚೆ ಕಡೆ ಸೈಡ್ ಇದೀವ್ರಿ. ನೋಡ್ರಿ, ಹೆಂಗ್ ಕಾಣಕ್ತೈತಿ ಸೂರ್ಯಾಸ್ತ. ಇಲ್ಲೆಲ್ಲ ಬೋಟಿಂಗ್ ಅದು ಇರ್ತೈತಿ, ಬೋಟಿಂಗ್ದಾಗ ತಿರ್ಗಾಡ್ಬೋದು. ನೋಡ್ರಿ, ಇಲ್ಲೆಲ್ಲ ಹೊಂಟಾವ್ ಬೋಟಿಂಗ್ ಎಲ್ಲ, ಎಷ್ಟು ಚಂದ ಕಾಣ್ತೈತಿ ಅಂತ ಹೇಳಿ. ಇದನ್ನ ನೋಡಾಕ ಸಾಯಂಕಾಲ ದೂರ ದೂರದಿಂದ ಜನ ಬರ್ತಾರು. ನೋಡ್ರಿ, ನಾವು ಆಚೆ ಕಡೆ ಸೈಡ್ ಇದ್ರು ಗಾರ್ಡನ್ ಹೋದಿವು. ನೋಡ್ರಿ, ಇಲ್ಲೆಲ್ಲ ಯಾರ್ಯಾರಿಗೆ ಏನೇನ್ ಬೇಕು ಸ್ನ್ಯಾಕ್ಸ್ ಎಲ್ಲ ತಗೊಂಡ ತಿನ್ಕೋತ ಎಂಜಾಯ್ ಮಾಡ್ಕೊಂಡ ಟೈಮ್ ಸ್ಪೆಂಡ್ ಮಾಡಾಕ್ತಾರ ಅಂತ ಹೇಳಿ. ನೋಡ್ರಿ, ಹಿಂಗೆಲ್ಲ ಎಲ್ಲ ಏನ್ ಬೇಕು. ನಾವು ಇಲ್ಲಿ ಬೋಟ್ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ, ಚಲೋ ಐತ್ರಿ. ಇಷ್ಟು ಹೇಳ್ಕೊತ ನಾನು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಾಕ್ತೀನಿ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ನನ್ನ ಚಾನಲ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ಕೊತ ಇಲ್ಲಿ ವ್ಲಾಗ ನಾ ಎಂಡ್ ಮಾಡಾಕ್ತೀನಿ. Thank you for watching.